ಜನನೀಂ ಶಾರದಾದೇವಿ ರಾಮಕೃಷ್ಣಂ ಜಗದ್ಗುರು ಪಾದಪದ್ಮೇ ತ್ರಯೋರಶತ್ವ ಪ್ರಣಮಾಮ್ಯೋರ್ಮುಹುರ್ಮುಹುಃ. ರತ್ನಾಕರ ಧವತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜಶ್ರೀ ರತ್ನಾಢ್ಯಂ ವಂದೇ ಭಾರತ ಮಾತರಂ. ತಾಯಿ ಭಾರತಾಂಬೆಯ ದಿವ್ಯ ಚರಣಗಳಲ್ಲಿ ನನ್ನ ಹಣೆ ಹಚ್ಚಿ ನಮಸ್ಕರಿಸುತ್ತಾ ಇವತ್ತಿನ ದಿನ ನಾನು ಮಾತನಾಡಲು ಇಚ್ಛಿಸಿರುವ ವಿಷಯ ನದಿ ಕೆರೆ ಕಟ್ಟೆಗಳ ರಕ್ಷಣೆಯಲ್ಲಿ ಪ್ರತಿಯೊಬ್ಬರ ಜವಾಬ್ದಾರಿಗಳು. ಆತ್ಮೀಯ ಮಿತ್ರರೇ, ಇವತ್ತಿನ ದಿನ ಈ ಒಂದು ಕಾಲಘಟ್ಟಕ್ಕೆ ನಾವು ನೀವೆಲ್ಲರೂ ನೋಡುತ್ತಿದ್ದೇವೆ, ಗಂಗಾ ಸ್ನಾನ ತುಂಗಾಪಾನ ಎಂಬ ವಾಕ್ಯಕ್ಕೆ ತದ್ವಿರುದ್ಧವಾಗಿ ನಾವೆಲ್ಲರೂ ಆ ನದಿಗಳನ್ನು ಕಲುಷಿತಗೊಳಿಸುತ್ತಿದ್ದೇವೆ, ಕಲುಷಿತಗೊಳಿಸಿ ಆಗಿದೆ. ಪವಿತ್ರ ಗಂಗಾ ನದಿ ಐವತ್ತು ಕೋಟಿಗಿಂತಲೂ ಹೆಚ್ಚು ಜೀವ ಸಂಕುಲಗಳಿಗೆ ಕುಡಿಯುವ ನೀರಿನ ಪೂರೈಕೆಯನ್ನು ಮಾಡುತ್ತಿದೆ. ಆದರೆ ಅಲ್ಲಿ ಆಗ್ತಕ್ಕಂಥ ಮಾಲಿನ್ಯ ಹೇಳತೀರದ್ದಾಗಿದೆ. ಇನ್ನು ಕೆರೆಗಳ ಪರಿಸ್ಥಿತಿ ಅಂತ ಬಂದರೆ ಅದೆಲ್ಲೆಲ್ಲೂ ಒಂದು ಕಡೆ ಕೆರೆಗಳು ನಮ್ಮ ಕಣ್ಣಿಗೆ ಕಾಣುತ್ತಿದ್ದಾವೆ. ಹಾಗೂ ಕಟ್ಟೆಗಳು ಅಂತ ಬಂದಾಗ ಡ್ಯಾಮ್ಗಳಂತ ನಾವೇನು ಕರಿತೇವೆ, ಅದ್ಯಾವುದೋ ಕಾಲದಿಂದ ಅತಿ ಬಲಿಷ್ಠವಾಗಿ ಇರ್ತಕ್ಕಂಥ ಡ್ಯಾಮ್ಗಳ ಗೇಟ್ಗಳು ಇವತ್ತು ನಶಿಸಿ ಒಡೆದುಕೊಂಡು ಹೋಗುತ್ತಿದ್ದಾವೆ. ಇದಕ್ಕೆ ಮೂಲಭೂತ ಕಾರಣ ನಾವು ನೀವೆಲ್ಲರೂ ಎಸಗ್ತಕ್ಕಂಥ ಮಾಲಿನ್ಯ. ಕಾರಣ ಇದನ್ನು ಬದಲಾಯಿಸಬೇಕಾಗಿದೆ. ಯಾವ ತರನಾಗಿ ನಾವು ರಕ್ಷಣೆ ಮಾಡಬೇಕಾಗಿದೆ. ಮಾಲಿನ್ಯ ಎಸಗುವವರ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವ ಪಾಲಿಸಿಯನ್ನು ನಾವು ಜಾರಿಗೆ ತರಬೇಕಾಗಿದೆ. ಪ್ರತಿಯೊಬ್ಬ ಯಾರೇ ಆಗಿರಲಿ, ಆತ ಯಾವುದೇ ಸ್ಥಾನದಲ್ಲಿರಲಿ, ಆತ ಮಾಲಿನ್ಯಕ್ಕೆ ತುತ್ತಾಗಿದ್ದರೆ, ಮಾಲಿನ್ಯವನ್ನು ಆತ ಎಸಗುತ್ತಿದ್ದರೆ ಆತನ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿದೆ. ಹಾಗೂ ನಶಿಸಿ ಹೋಗ್ತಕ್ಕಂಥ ಕೆರೆಗಳನ್ನು ರಕ್ಷಿ ರಕ್ಷಣೆ ಮಾಡಬೇಕಾಗಿದೆ. ಯಾವ ತರನಾಗಿ ಎಂದರೆ ಕೆರೆಗಳ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛಗೊಳಿಸಿ ಆ ಒಂದು ಪ್ರದೇಶವನ್ನು ಕೆರೆಗೆ ಸೀಮಿತ ಎಂದು ಬೋರ್ಡ್ ಹಾಕಬೇಕಾಗಿದೆ. ಬಂಧುಗಳೇ, ನದಿಯಲ್ಲಿ ಐವತ್ತು ಕೋಟಿಗಿಂತಲೂ ಹೆಚ್ಚು ಜನರಿಗೆ ಕುಡಿಯುವ ನೀರನ್ನು ಪೂರೈಕೆ ಮಾಡ್ತಕ್ಕಂಥ ಗಂಗಾ ನದಿಗೆ ಅದೆಷ್ಟೋ ತರಹದ ಮಾಲಿನ್ಯವನ್ನು ಎಸಗಿ ಆ ನದಿಯನ್ನು ಅವನತಿಯ ಹಂತಕ್ಕೆ ನಾವು ತೆಗೆದುಕೊಂಡು ಹೋಗುತ್ತಿದ್ದೇವೆ. ಯಾವ ತರನಾಗಿ ಎಂದರೆ ಅನೇಕ ತರಹದ ಕಾರ್ಖಾನೆಗಳಿಂದ ಬರ್ತಕ್ಕಂಥ ತ್ಯಾಜ್ಯವನ್ನು ನದಿಗೆ ಬಿಡುವುದು, ಮನೆಯಲ್ಲಿ ಆಗ್ತಕ್ಕಂಥ ತ್ಯಾಜ್ಯಗಳನ್ನು ನದಿಗೆ ಬಿಡುವುದು, ಇದೆಲ್ಲವೂ ಕಾರಣ ಇದೆಲ್ಲವೂ ಕಾರಣವಾಗುವುದೇ ಆ ಒಂದು ನದಿಗಳ ಅವನತಿಗೆ ಕಾರಣ. ಅದು ರಾಜಕಾರಣವೇ ಆಗಿರಲಿ, ರಾಜಕೀಯ ವ್ಯಕ್ತಿಯೇ ಆಗಿರಲಿ, ಆತ ಅದೆಷ್ಟೋ ದೊಡ್ಡ ಮಟ್ಟದ ಹುದ್ದೆಯಲ್ಲಿದ್ದರೂ ಸಹ ಆತನಿಂದ ತಪ್ಪಾಗಿದ್ದರೆ ಆತನಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯನ್ನು ನೀಡಲೇಬೇಕಾಗಿದೆ. ಕಾರಣ ನಾವೆಲ್ಲರೂ ಹೇಳುತ್ತಿದ್ದೇವೆ ಜೀವ ಸಂಕುಲಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೀರೆಂದು. ಆದರೆ ಅದೇ ಕುಡಿಯುವ ನೀರು ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಬಂದರೂ ಸಹ ನಾವೆಲ್ಲರೂ ಇವತ್ತಿನ ದಿನ ಮಾಲಿನ್ಯವನ್ನು ಎಸಗುತ್ತಲೇ ಇದ್ದೇವೆ. ಇದಲ್ಲವೇ ನಮ್ಮ ಮೂರ್ಖತನ. ಶಾಲೆಯನ್ನು ಕಲಿತೂ ಸಹ ನಾವು ಅನಕ್ಷರಸ್ಥರಂತೆ ಆಡುತ್ತಿದ್ದೇವೆ ಇವತ್ತಿನ ದಿನ.
ಇದೆಲ್ಲವನ್ನ ಮೆಟ್ಟಿ ನಿಲ್ಲಬೇಕಾಗಿದೆ ನಾಳೆಯ ದಿನ, ಇಲ್ಲವಾದರೆ ಬಂದೇ ಬಿಡುವುದು ನಮ್ಮ ಪತನದ ದಿನ ಎಂಬ ಮಾತಿನಂತೆ ಮೊಟ್ಟ ಮೊದಲಿಗೆ ಒಂದು ಹಳ್ಳಿಯನ್ನು ಕಟ್ಟುವ ಮೊದಲು ಒಂದು ಕೆರೆಯನ್ನು ಕಟ್ಟು ಎಂಬ ಗಾದೆ ಮಾತಿನಂತೆ ಇದು ಎಷ್ಟೊಂದು ಸುಂದರವಾಗಿದೆ ಎಂದರೆ, ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಊರು ಬಲಿಷ್ಠವಾಗಿ ಬೆಳೆಯಬೇಕಾದರೆ ಅಲ್ಲಿ ಬೇಕಾಗಿರ್ತಕ್ಕಂಥದ್ದು ನೀರು. ಅದು ಎಷ್ಟೋ ದೊಡ್ಡ ದೊಡ್ಡ ಸಿಟಿಗಳಲ್ಲಿ, ಸಣ್ಣ ಸಣ್ಣ ಗ್ರಾಮಗಳಲ್ಲಿಯೂ ಸಹ ಕುಡಿಯಲು ನೀರಿಲ್ಲದೆ ಪರದಾಡಿಕೊಂಡು ಜನ ಅದೆಷ್ಟೋ ತಾಸುಗಳ ಗಂಟಲೆ ಕ್ಯೂ ಸಾಲಿನಲ್ಲಿ ನಂಬರ್ನಲ್ಲಿ ನಿಂತುಕೊಂಡು ನೀರನ್ನು, ಕುಡಿಯುವ ನೀರನ್ನು ತರುವಂಥ ಸಂದರ್ಭ ಬಂದಿದೆ. ಆದರೂ ಸಹ ನಾವು ಬದಲಾಗಿಲ್ಲ, ಬದಲಾಯಿಸಲು ಮುಂದಾಗುತ್ತಿಲ್ಲ. ಇದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಶಾಲೆಯನ್ನು ಕಲಿತೂ ಸಹ ಅನಕ್ಷರಸ್ಥರಂತಿರುವ ಮೌಢ್ಯತನ, ದಡ್ಡತನ, ಅನಕ್ಷರಸ್ಥೆ. ಕಾರಣ ಬದಲಾಗಬೇಕಾಗಿದೆ. ಆ ಮಳೆ ನೀರು ಸಂಗ್ರಹವಾಗುವಂತೆ ಕೆರೆಗಳನ್ನು ಸ್ವಚ್ಛಗೊಳಿಸಬೇಕಾಗಿದೆ. ದೊಡ್ಡ ದೊಡ್ಡ ನದಿಗೆ ಅಡ್ಡಲಾಗಿ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಕಟ್ಟೆಗಳನ್ನು ಕಟ್ಟಬೇಕಾಗಿದೆ. ಮಾಲಿನ್ಯಕಾರಕ ವಿಷಯಗಳನ್ನು ತೆಗೆದುಹಾಕಬೇಕಾಗಿದೆ. ನಿಸರ್ಗಕ್ಕೆ ನಾವೆಲ್ಲರೂ ಹೊಂದಿಕೊಳ್ಳಬೇಕಾಗಿದೆ. ಅದು ಯಾವುದೇ ತರಹನಾಗಿರ್ತಕ್ಕಂಥ ಮಾಲಿನ್ಯ ಆದರೂ ಸಹ ಅದಕ್ಕೆ ತಕ್ಕ ಶಿಕ್ಷೆಯ ಶಿಕ್ಷೆಯನ್ನು ನೀಡಿ ಅವರನ್ನು ಬದಲಾಯಿಸಬೇಕಾಗಿದೆ. ಕಾರಣ ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮೋಸ್ತುಭ್ಯಂ ಪಾದ ಸ್ಪರ್ಶಂ ಕ್ಷಮಸ್ವಮೆ. ಅರ್ಥಾತ್ ಸಮುದ್ರವನ್ನೇ ತನ್ನ ಸೆರಗಾಗಿಸಿಕೊಂಡು ಆ ಪರ್ವತಗಳನ್ನೇ ತನ್ನ ಸ್ತನಗಳಾಗಿಸಿಕೊಂಡು ಇರ್ತಕ್ಕಂಥ ವಿಷ್ಣುವಿನ ಪತ್ನಿಯೇ, ತಾಯಿ ಭೂತಾಯಿಯೇ, ನಿನಗೆ ನನ್ನ ದಿನನಿತ್ಯದ ಕಾರ್ಯಚಟುವಟಿಕೆಗಳ ಸಲುವಾಗಿ ಪಾದಸ್ಪರ್ಶವನ್ನು ಮಾಡುತ್ತಿದ್ದೇನೆ, ದಯಮಾಡಿ ನನ್ನನ್ನು ಕ್ಷಮಿಸು ಎಂದು ಹೇಳ್ತಕ್ಕಂಥ ಸಂಸ್ಕೃತಿ ನಮ್ಮದು, ಎಂದು ಹೇಳ್ತಕ್ಕಂಥ ಭಾರತೀಯತೆ ನಮ್ಮದು. ಇದು ಕೇವಲ ಮಾತಿನಿಂದಾಗದೆ ಕಾರ್ಯರೂಪಕ್ಕೆ ತರೋಣ ಎಂದು ಹೇಳುತ್ತಾ, ಪ್ರತಿಯೊಬ್ಬರೂ ಸಹ ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ನಾವು ಹೇಗೆ ರಕ್ಷಣೆ ಮಾಡಿಕೊಳ್ಳುತ್ತೇವೋ, ನಮ್ಮ ಹೊಲದಲ್ಲಿರ್ತಕ್ಕಂಥ ಬಾವಿಯನ್ನು ನಾವು ಹೇಗೆ ಪರರಿಂದ ರಕ್ಷಣೆಯನ್ನು ಮಾಡ್ತೇವೋ, ಅದೇ ತೆರನಾಗಿ ಸಾರ್ವಜನಿಕವಾಗಿರ್ತಕ್ಕಂಥ ನದಿ ಕೆರೆ ಕಟ್ಟೆಗಳನ್ನು ರಕ್ಷಿಸೋಣ ಎಂದು ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಶ್ರೀಕೃಷ್ಣಾರ್ಪಣಮಸ್ತು.